ಭಾರತ ಸರ್ಕಾರ ಭಾರತದಲ್ಲಿ ಸಂಪೂರ್ಣವಾಗಿ ಹಿಂದಿ ಭಾಷೆಯನ್ನ ಅಳವಡಿಸುವ ಮೂಲಕ ರಾಷ್ಟ್ರೀಯ ಸಂಪರ್ಕ ಭಾಷೆಯಾಗಿ ಅಳವಡಿಸಿಕೊಂಡ ಸುದಿನವಿದು. ನಾವೆಲ್ಲರೂ ಹಿಂದಿ ಭಾಷೆ ಕಲಿಯುವ ಮೂಲಕ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಕೊಡುಗೆ ನೀಡಬಹುದೆಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರಾದ ಶ್ರೀಮತಿ ಜ್ಯೋತಿ ಪಾಟೀಲ್ ಹೇಳಿದರು. ಅವರು ವಿಶ್ವ ಹಿಂದಿ ದಿವಸದ ಅಂಗವಾಗಿ ಧಾರವಾಡದ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಕರ್ನಾಟಕ ಧಾರವಾಡ ಪ್ರಾಂತದಲ್ಲಿ ವಿಶ್ವ ಹಿಂದಿ ದಿವಸ ಸಮಾರೋಪ ಉದ್ಘಾಟಿಸಿ ಮಾತನಾಡಿದರು. ಇನ್ನು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪಾಲಿಕೆ ಸಭಾನಾಯಕರಾದ ಹಿರೇಶ್ ಅಂಚಟಗೇರಿಯವರು ಮಾತನಾಡಿ, ಮಹಾತ್ಮ ಗಾಂಧೀಜಿಯವರಿಂದ ಸ್ಥಾಪಿತ ಹಿಂದಿ ಪ್ರಚಾರ ಸಭಾ ಹಿಂದಿ ಏಳಿಗೆಗಾಗಿ ಶ್ರಮಿಸುತ್ತಾ ಬಂದಿದ್ದು, ಶ್ರಮಿಸಿದ ಸಮಸ್ತ ಮಹನೀಯರಿಗೆ ಅಭಿನಂದಿಸುತ್ತಾ, 1949ರಲ್ಲಿ ಹಿಂದಿಗೆ ಪ್ರಾಥಮಿಕ ಭಾಷೆಯನ್ನಾಗಿ ಅಳವಡಿಸಲು ಕೇಂದ್ರ ಸರ್ಕಾರ ಅನುಮೋದಿಸಿದ ಸೆಪ್ಟೆಂಬರ್ 14 ದಿನವನ್ನ ವಿಶ್ವ ಹಿಂದಿ ದಿವಸವನ್ನಾಗಿ ವಿಶ್ವದೆಲ್ಲೆಡೆ ಆಚರಿಸಲಾಗುತ್ತದೆ. ನಾವು ಕೂಡ ಹಿಂದಿ ಭಾಷೆ ಮೂಲಕ ಸಾಮರಸ್ಯ ಸಾರೋಣವೆಂದರು. ಅತಿಥಿಯಾಗಿ ರಾಘವೇಂದ್ರ ತವನಪ್ಪನವರ್, ರಾಧಾಕೃಷ್ಣನ್, ಎಸ್ವಿ ಎಕ್ಕುಂಡಿಮಠ್, ಬಸವರಾಜ್ ತಾಳಿಕೋಟೆ, ಜಿಜಿ ಹಿರೇಮಠ್, ಉಮಾ ಚವ್ಹಾಣ್, ನಾರಾಯಣ ಮೋರೆ, ಬಸವರಾಜ್ ವಸ್ತ್ರದ್, ಅಶೋಕ್ ಶೆಟ್ಟರ್ ಆಗಮಿಸಿದ್ರು ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರು, ಸಂಸ್ಥೆ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ವತಿಯಿಂದ ಹಿಂದಿ ಸಪ್ತಾಹ ಪ್ರಯುಕ್ತವಾಗಿ ಪ್ರಾಂತದಲ್ಲಿನ ವಿವಿಧ ಶಾಲಾ, ಕಾಲೇಜು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ವಿವಿಧ ನಿಬಂಧ, ಭಾಷಣ ಹಾಗೂ ಇನ್ನಿತರ ಮಾದರಿಯ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತ ಸ್ಪರ್ಧಾಳುಗಳಿಗೆ ಸಮಾರಂಭದಲ್ಲಿ ಪ್ರಶಸ್ತಿ ಪತ್ರ, ಬಹುಮಾನ ವಿತರಿಸಲಾಯಿತು. ಹಾಗೂ ಕಳೆದ 40 ವರ್ಷಗಳಿಂದ ಹಿಂದಿ ಪ್ರಚಾರ ಪ್ರಸಾರ ತೊಡಗಿದ ನಾಲ್ಕು ಮಹನೀಯರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು.